Chikkaballapura ಡಿಮಾರ್ಟ್ನಲ್ಲಿ ಕಳಪೆ ಆಹಾರ ಸಾಮಗ್ರಿಗಳ ಮಾರಾಟ. ಕಳೆದ 4 ದಿನಗಳ ಹಿಂದೆ ಪ್ರಾರಂಭ ಆದ ಡಿಮಾರ್ಟ್ ವ್ಯಾಪಾರ ಭರದಿಂದ ಸಾಗಿತ್ತು. ಡಿಮಾರ್ಟ್ನಲ್ಲಿ ಕೊಂಡ ಒಣ ಅಂಜೂರ ಬಾಕ್ಸ್ನಲ್ಲಿ ಇದ್ದ ಹುಳ ನೋಡಿ ಬೆಚ್ಚಿ ಬಿದ್ದ ಗ್ರಾಹಕ. ಮರುದಿನ ಡಿಮಾರ್ಟ್ ಅಂಜೂರ ಬಾಕ್ಸ್ನಲ್ಲಿ ಇದ್ದ ಹುಳಗಳನ್ನು ಸಿಬ್ಬಂದಿಗೆ ತಿಳಿಸಲಾಗಿದೆ.
3 ದಿವಸ ಆಗಿದೆ ಇದು ಓಪನ್ ಆಗಿ. ನಮ್ಮ ಮಕ್ಕಳಿಗೆ ಏನೋ ಹೆಚ್ಚು ಕಡಿಮೆ ಆಗಿದೆ, ಯಾರು ಸರ್ ನಮ್ಗೆ ಜವಾಬ್ದಾರಿ ನಮಗೆ?
ಇವತ್ತಕ್ಕೆ 4
ಬೇರೆ ಏನೇನು ಐಟಮ್ ತೊಗೊಂಡಿದ್ದಿ ಸರ್ ಅದನ್ನು?
ಸರ್, ನಾವು ಅಂಜೂರ ಒಂದೇ ಸರ್ ತೊಗೊಂಡಿರೋದು ನಾವು.
ತೊಗೊಂಡಿದ್ದೆ, ಎಲ್ಲ ಬಿಲ್ ಐತೆ ನೋಡಿ, ಎಲ್ಲ ಬಿಲ್ ಐತೆ.
ಬಿಲ್ ಎಲ್ಲ ಇದೆ ನೋಡಿ ಸರ್,
ಅವ್ರಿಗೆ ಹಾಕಿರೋದು, ನಿನ್ನೆ ತೊಗೊಂಡೋಗಿರೋದು,
ಬಿಲ್ ಎಲ್ಲ ಇದೆ ನೋಡಿ ಸರ್.
ನಿನ್ನೆ ತೊಗೊಂಡೋಗಿರೋದು ಎಲ್ಲ ಬಿಲ್ಲೇ ಐತೆ ನೋಡಿ.
ಗ್ರಾಹಕನಿಗೆ ಯಾವುದೇ ಸ್ಪಂದನೆ ನೀಡಿದ ಡಿಮಾರ್ಟ್ ಸಿಬ್ಬಂದಿ ಗ್ರಾಹಕರಿಗೆ ಮೋಸ ಮಾಡ್ತಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ.
ಸರ್, ನಮ್ಮ ಹೆಸರು ಇರ್ಫಾನ್ ಅಂತ, ನಮ್ಮೂರು ಬಾಗೇಪಲ್ಲಿ. ಇಲ್ಲಿ dmart Chikkaballapur dmart open ಆಗಿದೆ ಅಂತ ಕೇಳಿದ್ರೆ ನಾವು ಬಂದಿದ್ದೀವಿ ಸರ್. ಇಲ್ಲಿ ಬಂದು ಅಂಜೂರು ತೊಗೊಂಡಿದ್ದೀವಿ ಸರ್. ನಾವಿಲ್ಲಿ ಅಂಜೂರು ತೊಗೊಂಡು ಅಲ್ಲಿ ಹುಳ ಇದೆ. ನಮ್ಮ ಮಗು ಉಪವಾಸ ಇತ್ತು, ತಿನ್ನೋವಾಗ ಹುಳ ಕಾಣಿಸ್ತು ಸರ್. ಅದೇನೋ ತಿಂದಿದ್ದೆ ನಮ್ಮ ಮಗು ಪರಿಸ್ಥಿತಿ ಏನು ಸರ್?
ಯಾರು ಜವಾಬ್ದಾರಿ ಸರ್?
ಯಾರು ಸರ್ ಜವಾಬ್ದಾರಿ? ಅದಕ್ಕೆ ಇಲ್ಲಿ ಬಂದು ಕೇಳಿದ್ರೆ ಇಲ್ಲಿ ಹುಳ ಬಂದಿದೆ. ಇನ್ನೊಂದು ಬಂದು ತೊಗೊಂಡು ನಾವು, ಅದರಲ್ಲಿ ಹುಳ ಇದೆ. ಕೇಳಿದ್ರೆ ನೀವು ಸರ್ ಆಚೆ ಬನ್ನಿ ಸರ್, ನಮ್ಮ ಪಕ್ಕದಲ್ಲಿ ಮಾತಾಡೋಣ ನಾವು ಅಂತಾರೆ. ಅದೇನು ಸರ್ ಪಕ್ಕದಲ್ಲಿ ಮಾತಾಡೋದು ಇವರು?
ಅದಕ್ಕೆ ಸಂಬಂಧಪಟ್ಟಿರೋ ಬಿಲ್ ಇದೆಯಾ?
ಸರ್ ಇದೆ ಸರ್, ಬಿಲ್ಲು ಗಿಲ್ಲು ಎಲ್ಲ ತಗೊಳ್ಳಿ ಸರ್, ನೋಡಿ ಸರ್.
ಡಿಮಾರ್ಟ್ ಓಪನ್ ಆಗಿ ಕೇವಲ 4 ದಿನಗಳಿಗೆ ಕಪ್ಪು ಚುಕ್ಕೆ. ಗ್ರಾಹಕ ಇರ್ಫಾನ್ ಅಂಜೂರ್ನಲ್ಲಿ ಪಿತ ಪಿತ ಹುಳು. ಬಾಗೇಪಲ್ಲಿ ನಿವಾಸಿ ಡಿಮಾರ್ಟ್ನಿಂದ ಖರೀದಿ ಮಾಡಿದ ಅಂಜೂರದಲ್ಲಿ ಬೇಕಾದಷ್ಟು ಹುಳುಗಳು ಪ್ರತ್ಯಕ್ಷವಾಗಿವೆ. ರೋಜಾ ಸಮಯದಲ್ಲಿ ಮಕ್ಕಳು ತಿನ್ನಲು ಹೋಗಿ ನೋಡಿಕೊಂಡ ಪೋಷಕರು ಬಂದು ಕೇಳಿದರೆ ಗ್ರಾಹಕನ ಮೇಲೆಯೇ 112ಗೆ ಕರೆ ಮಾಡಿ ಪೊಲೀಸರಿಗೆ ದೂರು ನೀಡಿದ ಡಿಮಾರ್ಟ್ ಸಿಬ್ಬಂದಿ.
ಅಲ್ಲ ಸರ್, ಕೇಳಿದ್ರೆ ಆಚೆ ಹೋಗ್ಬೇಕು ಮಾತಾಡ್ಬೇಕಂತ.
ಅವ್ರು ಬಂಡವಾಳ ಕೊಟ್ಟಿಲ್ಲ ಅಂತ
ನೋಡಿ ಸರ್, ಇವಾಗ ಹೆಂಗಿದೆ. ಬಾಗೇಪಲ್ಲಿಂದ ಬಂದಿದೆ ಸರ್. ಒಳ್ಳೆ ಡಿಮಾರ್ಟ್ ಓಪನ್ ಆಗಿದ್ದು 4 ದಿವಸ ಆಗಿದೆ ಅಂತ ಓಪನ್ ಆಗಿದ್ದು.
ದುಡ್ಡು ಕೊಡಲ್ವಂತೆ. ಹಾಂ, ಪ್ರೆಷರ್ ಹಾಕೋಗಿದ್ದಾರೆ.
ಒಳ್ಳೆ ಮೆಟೀರಿಯಲ್ ಸಿಗುತ್ತೆ ಅಂತ ಬಂದರೆ ನಾವು ಈ ರೀತಿ ಮಾಡ್ತಾರ ಸರ್ ಇವರು?
ಅವ್ರಿಗೆ ಹೇಳಿದ್ದು ಮಾತಾಡೋದು, ನೀವು ವಿಡಿಯೋ ಮಾಡಬೇಡಿ ಸರ್, ನಾವು ಮಾತಾಡ್ತೀವಿ ಅವ್ರಿಗೆ ಸರ್.
ಅಲ್ಲ, ಅವ್ರು ಮಾತಾಡಿ ವಿಡಿಯೋ ಮಾಡಬೇಡಿ ಅಂತ ನೀವು, ಅಲ್ಲ, ವಿಡಿಯೋ ಮಾಡಬೇಡಿ ಅಂತ ರೈಟ್ಸ್ ನಿಮ್ಗಿಲ್ಲ.
ಓಕೆ, ಇಲ್ಲಿ ಆಲ್ರೆಡಿ ನಾವು ಬೋರ್ಡ್ ಹಾಕಿದೀವಿ.
ಹಾ, ಯಾರು ಬೋರ್ಡ್ ಹಾಕಿದ್ರೆ ನಿಮ್ಗೆ ಅನ್ಬಿಟ್ಟು ಒಳಗಡೆ ಏನ್ ಬೇಕಾದ್ರೂ ಮಾಡ್ಕೋಬೋದಾ?
ಓಕೆ, ನಾವು ಅವ್ರ ಒಂದ್ ನಿಮಿಷ, ಅವ್ರಿಗೆ ಪ್ರಾಬ್ಲಮ್ ಆಗಿದೆ, ನಾವು ಮಾತಾಡಿ ಬಗೆಹರಿಸ್ತೀವಿ.
ಮಾಡಿ, ಅವ್ರು ಮಾತಾಡಿ, ನೀವು ನಮ್ಮನ್ನ ಯಾಕೆ ಮಾಡ್ತಿದ್ರ?
ನೀವು ವಿಡಿಯೋ ಮಾಡೋ ಅವಶ್ಯಕತೆ ಇದೆ, ನೀವು ತಗೊಂಡಿಲ್ಲ ತಾನೆ?
ಅವ್ರು ಕರೆದಿರೋದಕ್ಕೆ ನಾವು ಬಂದಿರೋದು, ಅವ್ರನ್ನ ಕೇಳಿ ಮಾತಾಡಿ.
ಇಲ್ಲ ಸರ್, ನಾನು ಮಾತಾಡ್ತೀನಿ ಬಿಡಿ. ನೀವು ವಿಡಿಯೋ ಮಾಡಿ ನೀವು ಇದು ಮಾಡ್ತಿರೋದು ತಪ್ಪಲ್ವಾ? ವಿಡಿಯೋ ಮಾಡಿ ಏನಾದ್ರು ಒಂದ್ ನಿಮಿಷ ಬಗೆಹರಿಸ್ತೀವಿ ಸರ್.
ಯಾರು ತಪ್ಪು? ಹಂಗ ಅನ್ಬಿಟ್ಟು ಜನಗಳಿಗೆ ನೀವು ಯಾವ್ದು ಬೇಕಾದ್ರೂ ಮಾರಾಟ ಮಾಡ್ಬೋದಾ?
ನಾವು ಯಾವ್ದು ಪ್ರಾಬ್ಲಮ್ನ ಬಗೆಹರಿಸಲ್ಲ ಅಂತ ಹೇಳ್ತಾ ಇಲ್ಲ ಸರಿನಾ?
ಈಗ ಹುಳ ಸಿಕ್ಕಿದೆ, ಅವ್ರ ಮಗು ಏನಂತಿದೆ, ಅಸ್ವಸ್ಥ ಆಗಿದ್ರೆ ಏನ್ ಗತಿ?
ನಾನು ಬನ್ನಿ ಮಾತಾಡ್ತೀವಿ ಅಂತಾನೆ ಹೇಳ್ತಿರೋದು, ಓಕೆನಾ ಸರ್?
ಯಾರು ಹೊಣೆ? ಹೆಚ್ಚು ಕಮ್ಮಿ ಆಗಿದ್ರೆ ನೀವು ಹೊಣೆ ಆಗ್ತಿದ್ರಾ?
ನಾವು ಅದನ್ನೇ ಹೇಳ್ತಿರೋದು, ಅವ್ರಿಗೆ ಮಾತಾಡ್ತೀವಿ ಅಂತಾನೆ ಹೇಳ್ತಾ ಇರ್ತೀವಿ, ಓಕೆನಾ?
ಮಾತಾಡಿ, ಅವ್ರು ಮಾತಾಡಿ, ನೀವು ನಮ್ಮನ್ನ ಯಾಕೆ ಮಾತಾಡ್ತಿದ್ರ?
ನೀವು ವಿಡಿಯೋ ಮಾಡೋ ಅವಶ್ಯಕತೆ ಏನಿದೆ ಸರ್? ಇಲ್ಲಿ ನಾವು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ವಿಡಿಯೋ ಮಾಡಬೇಕು ನೀವು.
ಅನ್ಯಾಯ ಆಗಿತ್ತು.
ಗ್ರಾಹಕ ಮತ್ತು ಸಂಘ ಸಂಸ್ಥೆಗಳಿಂದ ಆರೋಪ, ಪೊಲೀಸರಿಗೆ ಆರೋಪ ಮಾಡಿದ ಡಿಮಾರ್ಟ್ ಗ್ರಾಹಕರ ಮೇಲೆ ರೊಚ್ಚಿಗೆದ್ದ ಡಿಮಾರ್ಟ್ನ ಸಿಬ್ಬಂದಿ.
ನಮ್ಮ ಮಕ್ಕಳಿಗೆ ಏನಾದರೂ ಆಗಿದ್ರೆ ಏನ್ ಮಾಡಬೇಕಿತ್ತು ಅಂತ ಇರ್ಫಾನ್ ಆರೋಪ. ಘಟನೆ ನಡೆದ ಸ್ಥಳಕ್ಕೆ ದೌಡಾಯಿಸಿ ಬಂದ ಪೊಲೀಸರು ಡಿಮಾರ್ಟ್ಗೆ ಎಚ್ಚರಿಕೆ ಕೊಟ್ಟ ಸಂಘ ಸಂಸ್ಥೆಗಳು. ಹೊಸ ಡಿಮಾರ್ಟ್ ನೋಡಿ ಗ್ರಾಹಕರು ನಾ ಮುಂದು ತಾ ಮುಂದು ಅಂತ ಡಿಮಾರ್ಟ್ನತ್ತ ಮುಖ ಮಾಡ್ತಿದ್ದಾರೆ. ಡಿಮಾರ್ಟ್ ವಸ್ತುಗಳು ಖರೀದಿ ಮಾಡುವ ಮುನ್ನ ಗ್ರಾಹಕರೇ ಎಚ್ಚರ. ಮಕ್ಕಳು ತಿನ್ನುವ ಡಿಮಾರ್ಟ್ ಪದಾರ್ಥಗಳ ಬಗ್ಗೆ ಪೋಷಕರೇ ಎಚ್ಚರ ವಹಿಸಬೇಕು. ಅಪ್ಪಿತಪ್ಪಿ ಕಡಿಮೆ ಬೆಲೆಗೆ ಬಂದ ವಸ್ತು ಅಂತ ಮಕ್ಕಳಿಗೆ ತಿನ್ನಿಸುವ ಮುನ್ನ ಒಮ್ಮೆ ಪರಿಶೀಲಿಸಿ. ಧಮಾಕ ಆಫರ್ನಲ್ಲಿ ಕೊಂಡು ಆಸ್ಪತ್ರೆ ಪಾಲು ಆಗದೆ ನೋಡಿಕೊಳ್ಳುವುದು ಎಚ್ಚರ.
Sir, product is more important.
ಬಂದಿದೀವಲ್ಲ ನಾವು ಇವಾಗ ನ್ಯಾಯ ನಾನೇನು ಇವಾಗ ಇಲ್ಲೇನಕ್ಕಪ್ಪ ನನ್ ಕರ್ಸಿದ್ದೀರ ನಮ್ದು ನೀವು?
ಚೆನ್ನಾಗಿರೋದಕ್ಕೆ ಮಾರ್ಕೆಟಿಂಗ್ ಮಾಡೋದು.
ಮತ್ತೆ ನಾನು ಮಾತಾಡೋರ್ಗು ಬಿಡ್ರಿ ನೀವು, ನಾನು ಮಾತಾಡೋರ್ಗು ಬಿಡ್ರಿ ಒಂದ್ 5 ನಿಮಿಷ.
ಮತ್ತೆ ನೀವು ಯಾರು ಕರ್ದಿರೋ ಅವ್ರು ಕರೀರಿ, ಕರೋವ್ರು ಕರೀರಿ, ಅವ್ರನ್ನ ಯಾರ ಕರೀರಿ.
ನೀನೇ ಮಾತಾಡ್ತಾ ಇದ್ರ, ನೀನ್ ಮಾತಾಡ್ತಾ ಇದ್ರೆ ನಾನೇನ್ ಮಾಡಕ್ಕಾಗುತ್ತೆ?
ಈಗ ಅವ್ರಿಗೆ ಅವ್ರ ಮಕ್ಕಳ ಮಗು ಸತ್ತೋಗಿದ್ರೆ ನೀವು ಕೊಡ್ತಿದ್ರಾ? ಹೇಳಿ, ನಿಮ್ಮ ಮಗು ನೀವು ಕೊಡ್ತಿದ್ರ ಮಗು ಪ್ರಾಣನ?
ನಾನ್ ಹೇಳ್ತಾ ಇಲ್ವಾ ಇಲ್ಲಿ ಆಯ್ತಿರಪ್ಪ ಮಾತಾಡ್ತೀವಿ ಅಂತ ನಾನ್ ಹೇಳ್ತಿಲ್ವಾ?
ಮತ್ತೆ ನೀವ್ ಹೇಳೋದು ಹೆಂಗಿರುತ್ತಲ್ಲ, ನಡೀರಿ ಆಚೆಗೆ ಅಂತಂತ.
ನೀನ್ ಹೇಳ್ದಂಗ್ ಮಾಡಕ್ಕಾಗುತ್ತಾ? ಒಂದ್ ಪ್ರೊಸೀಜರ್ ಇರುತ್ತೆ.
ಅಲ್ಲ ಸರ್, ಈಗ ಹೋಗಿರೋ ಸೀಸ್ ಮಾಡಿಸಿ ಸರ್, ಸೀಸ್ ಮಾಡಿಸಿ.
ಓನಪ್ಪ, ಅದು ಫುಡ್ ಆಫೀಸರ್ ಬರ್ತಾರೆ, ಅದೊಂದು ಪ್ರೊಸೀಜರ್ ಇರುತ್ತೆ.
ಬರ್ತಾ ಇದಾರಲ್ಲ, ಕರ್ತಾ ಇದೀವಿ ಬಿಡಿ.
ಅದಕ್ಕೆ ಹೇಳ್ತಾರೆ ಒಂದ್ ಕಡೆ ಇರ್ರಿ ಅಂತ.
5 ನಿಮಿಷ ವೆಯ್ಟ್ ಮಾಡಿ, ಬರ್ಲಿ.
ಅದಕ್ಕೆ ಒಂದ್ ಕಡೆ ಕುತ್ಕೊಂಡ್ರಿ ಅಂದ್ರೆ ಬರ್ತಾರೆ ಅಂತ ಹೇಳ್ತಿರೋದು.
5 ನಿಮಿಷ ಬರ್ತಾರೆ, ಅದ್ ಬಿಟ್ಬಿಟ್ಟು ನೀವು ನಡೀರಿ ಅಂತ ಹೇಳ್ತೀರಲ್ಲ.
ಅಯ್ಯೋ ಸುಮ್ನೆ ಏನಪ್ಪ ಹಿಂಗ್ ಮಾತಾಡ್ತೀರ ನೀವು?
ಡಿಮಾರ್ಟ್ ಸಿಬ್ಬಂದಿಗಳು ಒಂದು ರೀತಿ ರೌಡಿಸಂ ಮಾಡಲು ಯತ್ನಿಸಿದರು. ಮಾಧ್ಯಮಗಳಿಗೂ ವಾರ್ನ್ ಮಾಡಿದ ಡಿಮಾರ್ಟ್ ಸಿಬ್ಬಂದಿ. ಅನ್ಯಾಯ ಕೇಳಲು ಹೋದ ಸಂಘಟನೆಯ ಮುಖಂಡರನ್ನು ಅವಮಾನಿಸಿದ ಚಿಕ್ಕಬಳ್ಳಾಪುರ ಡಿಮಾರ್ಟ್. ವಿಷ ಕೊಟ್ಟರು ನಾವು ಮಾರ್ಕೆಟ್ ಮಾಡ್ತೀವಿ, ಅಲ್ಲಿಯೂ ಸಿಬ್ಬಂದಿ ದರ್ಪ. ಚಿಕ್ಕಬಳ್ಳಾಪುರ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಡಿಮಾರ್ಟ್ನಲ್ಲಿ ಕಳಪೆ ಗುಣಮಟ್ಟದ ವಸ್ತುಗಳು ಮಾರಾಟ ಮಾಡ್ತಿದ್ದಾರೆ ಅಂತ ಗ್ರಾಹಕರು ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ಕಳೆದ 3-4 ದಿನಗಳ ಹಿಂದೆಯಷ್ಟೇ ನಗರದ ಹೊರವಲಯದಲ್ಲಿ ಪ್ರಾರಂಭವಾಗಿರುವ ಡಿಮಾರ್ಟ್ನಲ್ಲಿ ವ್ಯಾಪಾರ ಭರಾಟೆ ಬಹಳಷ್ಟು ಜೋರಾಗಿ ನಡೀತಾ ಇದೆ. ಆದರೆ ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಇರ್ಫಾನ್ ಇಂದು ಡಿಮಾರ್ಟ್ನಲ್ಲಿ ಡ್ರೈ ಫ್ರೂಟ್ಸ್ ಖರೀದಿ ಮಾಡಿದ್ದು, ತದನಂತರ ಅಲ್ಲಿಯೇ ಪರಿಶೀಲನೆ ನಡೆಸಿದ ವೇಳೆ ಅದರಲ್ಲಿ ಹುಳುಗಳು ಕಂಡುಬಂದಿವೆ. ಕೂಡಲೇ ಆಹಾರ ತಪಾಸಣೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ನಂತರ ಅಧಿಕಾರಿಗಳು ಪೊಲೀಸರು ನೇತೃತ್ವದಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಲ್ಯಾಬ್ಗೆ ರವಾನಿಸಿದ್ದಾರೆ.
ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಕೆಲಸ ನಿರ್ವಹಿಸ್ತಿದ್ದೇನೆ. ಇದು ನಿನ್ನೆ ಆದಂಥ ಒಂದು ಘಟನೆ ಇವತ್ತು ಬೆಳಕಿಗೆ ಬಂದಿದೆ. ಅಂದರೆ ನಿನ್ನೆ ಇರ್ಫಾನ್ ಅನ್ನೋ ವ್ಯಕ್ತಿ ಗ್ರಾಹಕರು ಇಲ್ಲಿ ಡಿಮಾರ್ಟ್ನಲ್ಲಿ ಅಂಜೀರನ್ನು ಖರೀದಿಸಿದ್ದಾರೆ. ಖರೀದಿಸಿದ ಅಂಜೀರದಲ್ಲಿ ಮನೆಗೆ ಹೋಗಿ ನೋಡಿದಾಗ ಅವರು ಹುಳುಗಳೇನೋ ಕಂಡು ಬಂದಿದೆ ಅವರಲ್ಲಿ. ಮತ್ತೆ ಅವ್ರು ಏನು ಮಾಡಿದ್ದಾರೆ, ಬೆಳಗ್ಗೆ ಬಂದ್ಬಿಟ್ಟು ಡಿಮಾರ್ಟ್ನಲ್ಲಿ ಇನ್ನೊಂದು ಸರಿ ಅದನ್ನೇ ಚೆಕ್ ಇನ್ನೊಂದು ಬಾಕ್ಸ್ ಕೊಡಿ ಅಂತಂದು ಇನ್ನೊಂದು ಬಾಕ್ಸ್ ಓಪನ್ ಮಾಡಿದಾಗ ಮತ್ತೆ ಅದರಲ್ಲಿ ಅಂಜೀರಲ್ಲಿ ಇರುವೆಗಳು ಕಾಣಿಸ್ಕೊಂಡಿದ್ದು. ಅವರು ಒಂದು ದೂರನ್ನು ಕೊಟ್ಟಿರುತ್ತಾರೆ. ಆ ದೂರಿನನ್ವಯ ನಾವು ಬಂದು ಇಲ್ಲಿ ತನಿಖೆಯನ್ನು ಕೈಗೊಂಡಾಗ ಇಲ್ಲಿ ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇಂದು ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ನಮ್ಮ ಸ್ಟೇಟ್ ಫುಡ್ ಲ್ಯಾಬ್ರೇಟ್ರಿಗೆ ಕಳಿಸ್ತಾ ಇದ್ದೀವಿ. ಆ ವರದಿ ಬಂದ ತಕ್ಷಣ ನಾವು ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ತೀವಿ. ಹಾಗೆ ಅವರಿಗೆ ನೋಟಿಸ್ ಕೂಡ ನೀಡಲಾಗಿದೆ. ಡಿಮಾರ್ಟ್ನವ್ರಿಗೆ 3 ದಿನಗಳ ಕಾಲಾವಕಾಶವನ್ನು ಕೊಡಲಾಗಿದೆ. ಆ 3 ದಿನ ಕಾಲಾವಕಾಶ ಒಳಗೆ ಅವರು ತಮ್ಮ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ನಮ್ಮ ಮೇಲಾಧಿಕಾರಿಗಳಿಗೆ ವರದಿ ಮಾಡಿಕೊಳ್ಳಬೇಕೆಂದು.
ಸರ್, ಯಾವ ಕಂಪನಿಯ ಅಂಜೂರ ಪಾಕೆಟ್ಟು ಆ ಥರ ಕಂಡು ಬಂದಿರ್ತಕ್ಕಂಥದ್ದು?
ನಾವು ಡಿ ನಟರಾಜ್ ಅಂತಂದು ಪ್ರೋ ನಟರಾಜ್.
ಹ್ಞೂ, ನಟರಾಜು. ಯಾವ ಅಡ್ರೆಸ್ಸು ಸರ್?
ಅಡ್ರೆಸ್ ಅದರಲ್ಲಿದೆ, ಒಂದು ನಿಮಿಷ ಕಟ್ ಮಾಡ್ತಾರಾ? ಅಂಜೂರ್ ಅಂತ ಅಂದ್ಬಿಟ್ಟು ಕಂಪ್ನಿ.
ಹೇಳಿ ಸರ್.
ಪ್ರೋ ಸೆಲೆಕ್ಟ್ ಫಿಕ್ಸ್ ಅಂಜೂರ್ ಅಂತ ಕಂಪ್ನಿ ಅದು. ಅದು ತಯಾರಕರು ಬಂದ್ಬಿಟ್ಟು ಪ್ರೂವ್ ಫುಡ್ಸ್ ಪ್ರೈವೇಟ್ ಲಿಮಿಟೆಡ್, ಮಹಾರಾಷ್ಟ್ರದಲ್ಲಿ ಈ ಕಂಪ್ನಿಯನ್ನು ಇವರು ಉತ್ಪಾದಕರಾಗಿದ್ದಾರೆ, ಈ ಕಂಪ್ನಿಯ ಉತ್ಪಾದಕರು. ಹಾಗೆ ಈ ಸ್ಯಾಂಪಲನ್ನು ವರದಿಯನ್ನು ಬಂದ ತಕ್ಷಣ ನಾವು ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ.
ಸರ್, ಈ ಥರದ ಒಂದು ಆಗುತ್ತೆ.
ಅದು ನಮ್ಮ ಮೇಲಾಧಿಕಾರಿ ಇವಾಗ ಕೊಟ್ಟಿರೋಂಥ ನೋಟಿಸ್ಗೆ ನಮ್ಮ ಮೇಲಾಧಿಕಾರಿಗಳು ಅವರ ಇದರಲ್ಲಿ ಕಾನೂನಿನ ಅಡಿಯಲ್ಲಿ ಅವರು ಕ್ರಮ ಕೈಗೊಳ್ತಾರೆ.
ಅಂದ್ರೆ ಏನು ಕ್ಲೋಸ್ ಮಾಡ್ತೀರಾ, ಇಲ್ಲ ಅವ್ರಿಗೆ ಒಂದು ನೋಟಿಸ್ ಕೊಟ್ಟು ಸುಮ್ಮನೆ ಆಗ್ಬಿಡ್ತೀರಾ?
ಇಲ್ಲ, ಅದನ್ನ ನಮ್ಮ ಮೇಲಾಧಿಕಾರಿಗಳೇ ವಿಚಾರ ಮಾಡಿಬಿಟ್ಟು ಅದನ್ನ ಒಂದು ಕ್ರಮವನ್ನು ಕೈಗೊಳ್ತಾರೆ.
ಇನ್ನು ಕೋಟ್ಯಾಂತರ ವ್ಯವಹಾರ ನಡೆಸುವ ಹಾಗೂ ಗ್ರಾಮೀಣ ಭಾಗದ ಜನರನ್ನು ಹೆಚ್ಚಾಗಿ ಆಕರ್ಷಿಸಿಕೊಳ್ಳುವ ಡಿಮಾರ್ಟ್ನಲ್ಲಿ ವಸ್ತುಗಳನ್ನು ಖರೀದಿ ಮಾಡುವ ವೇಳೆ ಪ್ರತಿಯೊಬ್ಬರೂ ಪರಿಶೀಲನೆ ನಡೆಸಿ ವಸ್ತುಗಳನ್ನು ತೆಗೆದುಕೊಳ್ಳುವಂತೆ ಗ್ರಾಹಕರು ಹೇಳಿಕೆ ಕೊಟ್ಟಿದ್ದಾರೆ.
ಮಾಡಕ್ ಹೋದ್ರೆ ಮಾಡ್ಕೋಗ ಏನಾಗುತ್ತೆ ಅಂತ ನಾ ಮಾಡೋ ವಿಡಿಯೋ ಹಾಕ ವಿಡಿಯೋ ತೆಗ್ದು.
ಮಾಡ್ಕೊ ಹೋಗ್ರಿ, ಮಾಡ್ಕೊ ಹೋಗ್ರಿ. ಇಲ್ಲೇ ನಾವೇನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ? ಕಂಪ್ನಿ ಕಡೆಯಿಂದ ಕಳ್ಸಿರೋದಣ್ಣ ಇದು, ಕಂಪ್ನಿ ಕಡೆಯಿಂದ ಕಳ್ಸಿರೋದು.
ಮಾಡಿಲ್ಲ ತಾನೆ, ನೀನ್ ಸ್ಟಾಕ್ ಯಾಕೆ ಹಚ್ಚಿದಾಗ್ತಿದ್ಯಾ? ನೀನು ಸ್ಟಾಕ್ ಯಾಕೆ ರಿಮೂವ್ ಮಾಡ್ತಾ ಇದೀಯಾ?
ಒಂದ್ ನಿಮಿಷ ಹೇಳೋದ್ ಒಂದ್ ನಿಮಿಷ ಹೇಳೋದ್ ಕೇಳಿ.
ಕಂಪ್ಲೇಂಟ್ ಅಂದ್ಮೇಲೆ ಸ್ಟಾಕ್ ಯಾಕೆ ರಿಮೂವ್ ಮಾಡ್ತಾ ಇದೀಯ ನೀನು?
ಒಂದ್ಸತಿ ಕ್ವಾಲಿಟಿ ಇಶ್ಯೂ ಬಂತಂದ್ಮೇಲೆ ರಿಮೂವ್ ಮಾಡ್ಲೇಬೇಕದು.
ಕ್ವಾಲಿಟಿ ಇಶ್ಯೂ ಅಂತ ಬಂದ್ರೆ ರಿಮೂವ್ ಮಾಡ್ಬಿಟ್ಟು ನಾವು
ಏನ್ ಅದೇ ಪ್ರಾಡಕ್ಟ್ ನ ಬೇರೆ ಕಸ್ಟಮರ್ ಕೊಡಕ್ ಆಗಲ್ಲ ಇಲ್ಲಿ.
ರಿಮೂವ್ ಮಾಡಬಾರ್ದು. ಇದು ಕಂಪ್ಲೇಂಟ್ ರೇಸ್ ಅಂದ್ಮೇಲೆ ರಿಮೂವ್ ಮಾಡಬಾರ್ದು ಸ್ಟಾಕ್.
ಸರ್, ಇವಾಗ ಒಂದ್
ನೀನು
ಯಾಕೆ ರಿಮೂವ್ ಮಾಡ್ಬಾರ್ದು?
ಕಸ್ಟಮರಿಗೆ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು
ಹಂಗಾದ್ರೆ ಬೇರೆ ಕಸ್ಟಮರ್ ತಗೊಂಡೋದ್ಮೇಲೆ ಅವರು ಗಲಾಟೆ
ವೆಯ್ಟ್ ಮಾಡು,
ಸರ್.
ಮಾಡೋಣ ಇಲ್ಲಿ?
ಮಾಡ್ಲಿ ಬಿಡು. ನೀನು ಅಂಥದ್ದು ಏನಕ್ಕೆ ಹಾಕ್ದೆ?
ಏನಕ್ಕೆ ಒಂದ್ಸತಿ ಗಲಾಟೆ ಆಯ್ತಂದ್ರೆ ಮುಗೀತು ಅಷ್ಟೇ.
ಸರ್, ಒಂದ್ ನಿಮಿಷ ಸರ್, ನೀವು ಅರ್ಥ ಮಾಡ್ಕೊಂಡ್
ಇಲ್ಲಿ ವಿಡಿಯೋ ಇಲ್ಲಿ ಬುದ್ಧಿ ಇಲ್ದಿರ ಮಾಡೋದಲ್ಲ ವಿಡಿಯೋ ಇಲ್ಲಿ.
ಯಾವ ನೀನು ಕೇಳಿದೆ ಮಾಡ ಹಾಕೆ ಹಾಕ ಅರುಣ್, ತಲೆ ಕೆಡ್ಸ್ಕೊಬೇಡ.
ಹಾಕ ಹೋಗ್ರಿ,
ಅಲ್ಲ ಸರ್, ನೀವು ಅರ್ಥ ಮಾಡ್ಕೊಂಬನ್ನಿ ಸರ್. ನೀವು ವಿಡಿಯೋ ದಯವಿಟ್ಟು ಮಾಡಬೇಡಿ ಸರ್, ಓಕೆನಾ?
ನೀನ್ ಮಾಡ್ಕೊಳ್ಳಿ ಬಿಡಿ ಮೇಡಮ್, ಏನ್ ಮಾಡ್ಕೊಂತಾರೆ?
ಹೇಳ್ತಾನೆ ಇದ್ದೀನಿ ನಾನು, ವಿಡಿಯೋ ಮಾಡಬೇಡಿ
ಅದೇ ಅಣ್ಣ, ನೀವೇ ಒಳಗಡೆ ಕೆಲಸ ಮಾಡಿ ಇಷ್ಟವಾದ ಹಾಕ್ತೀರಾ ಅಲ್ಲ ಕಸ್ಟಮರ್ಗೆ?
ಅಲ್ಲ, ನಾವೇನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ ಇಲ್ಲಿ?
ನೀನು ಅಲ್ಲಲ್ಲ, ನಿನಗೆ ದುಡ್ಡು ಕೊಡ್ತಾರ, ಫ್ರೀಯಾಗಿ ಕೊಡ್ತಾ ಇದ್ದೀನಿ ನೀನು?
ಅಲ್ಲ, ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ? ಹೋಗ್ಲಿ, ಕಂಪ್ನಿ ಕಡೆಯಿಂದ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಳ್ಸೋದು ಇಲ್ಲಿ.
ದುಡ್ಡು ಕೊಡ್ತಾರ, ಫ್ರೀಯಾಗಿ ಕೊಡ್ತಾರ ನಿನಗೆ?
ಒಂದ್ ನಿಮಿಷ.
ಕಸ್ಟಮರ್ನ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡೋ ನೀನು.
ಹ್ಞೂ ಸರ್, ನಾವು ಅದನ್ನೇ ಹೇಳ್ತಾ ಇರೋದು.
ಮಾಡ್ಕೋ ಹೋಗೋ, ಬಿಡ್ಕೋ ಹೋಗೋ, ಅವೆಲ್ಲ ಇಷ್ಟ
ವಿಡಿಯೋ ಇಶ್ಯೂಸ್ ಆಗೋದಕ್ಕೆ ಸ್ಟಾಕ್ ತೆಗಿತಾವನೆ.
ಸರ್. ಒಂದ್ ನಿಮಿಷ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅವ್ರಿಗೆ, ಅರ್ಥ ಮಾಡಿಸ್ತಾ ಇದ್ದೀನಿ ಸರ್, ಅದನ್ನೇ ಅರ್ಥ ಮಾಡ್ತಾ ಇರೋದು.
ಎಷ್ಟು ಮಾತಾಡ್ತಾ ಇದ್ದೀನಿ ನೀನು ಒಳಗಡೆ ಕೆಲಸ ಮಾತಾಡ್ಕೊಂಡು.